ಈಗ ಫನ್ ಅಂಡ್ ಮಸ್ತಿ ಸುತ್ತು ರಾಶಿಕಾ ಅವರೊಂದಿಗೆ. ಸೊ ಇಲ್ಲಿ ಇದು ತುಂಬ ಸಿಂಪಲ್ ಅಂತ ಅನ್ಸುತ್ತೆ ಹೇಳೋಕ್ಕೆ, ಬಟ್ ಏನು ಅಂದರೆ ಕ ಸಿನಿಮಾಗಳೇ, ಎಲ್ಲ ಕನ್ನಡ ಸಿನಿಮಾಗಳೇ, ಬಟ್ ನಾನು ಆ ಹೆಸರುಗಳನ್ನ ಇಂಗ್ಲೀಷಲ್ಲಿ ಹೇಳಿರ್ತೀನಿ, ನೀವು ಅದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಂಡು ಇದು ಯಾವ ಸಿನಿಮಾ ಇರ್ಬೋದು ಅಂತ ಕಂಡುಹಿಡಿದು ನಂಗೆ ಹೇಳಬೇಕು.
ಹ್ಞೂ ಓಕೆ ಹ್ಞೂ
ಓಕೆನಾ? ಏನೋ ಹೇಳಕ್ಕೆ ಹೊರಟ್ರಿ ಅನ್ಸುತ್ತೆ then.
ಇಲ್ಲ ಇಲ್ಲ,
Okay, first one, the big house boy.
ದೊಡ್ಡ ಮನೆ ಹುಡುಗ.
ಪಾ ಅನ್ಕೊಂಡೆ ಅಪ್ಪು ಸರ್ ಇಷ್ಟ ಅಂದಿದ ತಕ್ಷಣ ಹೇಳ್ತೀರಾ ಅಂತ. Okay, wheatish complexion moderately built. ಗೊತ್ತಾಗ್ಲಿಲ್ವಾ?
ಇಲ್ಲ,
ವೀಟಿಶ್ನ ಟ್ರಾನ್ಸ್ಲೇಟ್ ಮಾಡಿ, ವೀಟ್ನ ಟ್ರಾನ್ಸ್ಲೇಟ್ ಮಾಡಿ ಗೊತ್ತಾಗುತ್ತೆ.
ನನ್ಗದು ಬರ್ತಾ ಇದೆ ಬಾಯಲ್ಲಿ. ನಂಗೆ ಗೋಧಿ ಗೋಧಿ ಬಣ್ಣ ಸ ಏನದು ಸಾಧಾರಣ ಸಣ್ಣ ಈ ನಂಗೆ ನಾನು Bigg boss ಮನೆಯಿಂದ ಬಂದಿದ್ದ ತಕ್ಷಣ ನಂಗೆ ಸಿನಿಮಾ ಹೆಸರುಗಳು ಕೇಳ್ತಿದ್ದೀರ.
ಗೋಧಿ ಬಣ್ಣ, ಹೌದು ಕರೆಕ್ಟ್. ಸಾಧಾರಣ,
ಗೋ yeah ನನಗೆ ಬಣ್ಣ ಸಾಧಾರಣ.
ಆಲ್ಮೋಸ್ಟ್ there actually. ಗೋಧಿ ಬಣ್ಣ, ಸಾಧಾರಣ, ಬಿಲ್ಟ್.
ಇದಕ್ಕೆ ನೀವು ನನಗೆ ಪಾಯಿಂಟ್ಸ್ ಕೊಡಬೇಕಾದ್ರೂ ನನಗೆ
ಏ ಖಂಡಿತ ಆಲ್ಮೋಸ್ಟ್ ಹೇಳ್ಬಿಟ್ಟಿದ್ದೀರಾ. ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು.
ಮೈಕಟ್. ಹಾಂ,
One in a crore two
Kotigobba Kotigobba to.
two. Okay, somewhere beyond the seven seas.
ಸಪ್ತಸಾಗರದ ಆಚೆಯಲ್ಲಿ.
ಪಾ ತುಂಬ ಫಸ್ಟಾಗಿ ಹೇಳ್ತಾ ಇದ್ದೀರಾ. Two dreams.
ಎರಡು ಕನಸುಗಳು.
ಏ ನಾವು ತುಂಬ ಈಸಿಯಾಗಿ ಕೇಳ್ತಿದ್ದೀವಿ ಅನಿಸ್ತದೆ.
ಹೌದಾ?
ಓಕೆ, ಆರನೇ ಪ್ರಶ್ನೆ, story of an egg.
ಒಂದು ಮೊಟ್ಟೆಯ ಕತೆ.
Ocean of the mind or sea of the heart.
ಮನದ ಕಡಲು. ನನ್ನ cinema.
ನಾನೀಗ ಹೇಳ್ತಿದ್ದೆ ಇದನ್ನ ನೀವು ಹೇಳಲಿಲ್ಲ ಅಂದರೆ ಯೋಗರಾಜ್ ಭಟ್ ಸರ್ ಏನಾದರೂ ನೋಡಬೇಕು ಅಂತ. ಓಕೆ, ಫ್ಲಾರಿ ಪ್ಲೇನ್.
ಏನು ಪ್ಲೇನ್ಗೆ ಏನಂತಾರೆ ಕನ್ನಡದಲ್ಲಿ?
ಅದೇಳ್ಬಿಟ್ರೆ ನಾನೇ ಉತ್ತರ ಹೇಳ್ಕೊಟ್ಟಂಗೆ ಆಗ್ಬಿಡುತ್ತೆ.
ವಿಮಾನ.
ಎಕ್ಸಾಕ್ಟ್ಲಿ, ಅದೇ ಸೆಕೆಂಡ್ ವರ್ಡ್. ಫಸ್ಟ್ ವರ್ಡ್ ಒಂದು ಗೊತ್ತಾದರೆ ಗೊತ್ತಾಗ್ಬಿಡುತ್ತೆ.
ಹೂಗಳ ವಿಮಾನ. ನಾನು ಇಲ್ದೀಗ ಇಲ್ದಿದ್ದಾಗ ಯಾವ ಸಿನಿಮಾ ರಿಲೀಸ್ ಆಗಿದೆ?
ಇಲ್ಲ ಇಲ್ಲ, ಆವಾಗಲೇ ಆಗಿತ್ತು ಅದಲ್ಲೇ, ಆಯಿತು ವರ್ಷಗಳಾಯಿತು. ಬಟ್ ಹೂಗೆ ಇನ್ನೊಂದು ವರ್ಡ್ ನೆನ್ಪಿಸ್ಕೊಳ್ಳಿ. ಹೂನ ಹೂ ಬಿಟ್ಬಿಟ್ಟು ಬೇರೆ ಇನ್ನೇನಂತೀವಿ ನಾವು?
ಹೂ ನಾವು ಹೋಗ್ಬಿಟ್ಟು ಫ್ಲವರ್ ಅಂತೀವಿ.
<laughs> ಇಲ್ಲ, ಕನ್ನಡದಲ್ಲಿ ಏನಂತಾರೆ?
ಇಲ್ಲ, ಇದು ಪಾಸ್, ಸಾರಿ.
ಇದು ಕನ್ನಡದ ಸಿನಿಮಾನೇ, ಆದರೆ ನಾನು ಕ್ಲೂ ತೆಲುಗು ಸಿನಿಮಾ ಮೂಲಕ ಕೊಡ್ತೀನಿ ಆಯ್ತಾ?
Pushpaka Vimana.
Okay, credit goes to ma'am.
Yeah, thank you so much.
Okay, match the following.
ವಂದಿಸಿ ಬರೆಯಿರಿ.
ಪಾ ನಾನು ಕ್ಲೂ ಕೊಡ್ಬೇಕಾ ಅಂತ ಯೋಚನೆ ಮಾಡ್ತಿದ್ದೆ, ಹೇ ಆಕ್ಟರ್ಸ್ ಹೆಸರು ಹೇಳ ಅಂತ.
ನಾನಿವಾಗ ಮ್ಯಾಚ್ the following, ಓ ಇದು ನೆಕ್ಸ್ಟ್ ರೌಂಡು ಅಂತ ಅನ್ಕೊಂಡೆ.
ಸೊ ನಿಮ್ಮ ಪ್ರಕಾರ ನಾವು ಇನ್ನೊಂದು ಸೆಗ್ಮೆಂಟ್ ಇಟ್ಕೋಬೇಕು. ಓಕೆ, ಲಾಸ್ಟ್ ಪ್ರಶ್ನೆ, on the path to the sky.
ಎಲ್ಲಾನು ನೋಡ್ತಾ ಇದ್ದೀನಿ ನಾನು, ಯಾರು ಹೇಳ್ಕೊಡ್ತಾರ ಅಂತ. ಯಾರು ಹೇಳ್ಕೊಡ್ತಾ ಇಲ್ಲ.
ಇಲ್ಲ, ಇದು ಲಾಸ್ಟ್ ಕ್ವೆಶನ್, ಯಾರು ಹೇಳ್ಕೊಡ್ಬೇಡಿ.
ಏನು ಆನ್ಸರ್ ಇದ್ರದ್ದು?
ಒಂದೊಂದೇ ಟ್ರಾ ಪಾತ್ ಟ್ರಾನ್ಸ್ಲೇಟ್ ಮಾಡಿ ಆ್ಯಂಡ್ ಸ್ಕೈ ಟ್ರಾನ್ಸ್ಲೇಟ್ ಮಾಡಿ.
ಬಾ ದಾರಿ.
ಹ್ಞೂ, ಕರೆಕ್ಟ್.
ಸ್ಕೈ ಅಂದರೆ ಏನಂತಾರೆ? ನೋಡಿದ್ರ ನನಗೆಲ್ಲ ಮರ್ತೋಗಿರೋ ಅನ್ನೋದಕ್ಕೆ ಇದೇ ಇದೇ ಸಾಕ್ಷಿ.
ಓಕೆ, ಕ್ಲೂ ಕೊಡ್ತೀನಿ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾ.
ಬಾನದಾರಿಯಲ್ಲಿ ಏನದು?
ಕರೆಕ್ಟ್, ಬಾನದಾರಿಯಲ್ಲಿನೇ.
ಅಷ್ಟೇ
ಓಕೆ, ನೀವು ಇನ್ನೂ ಇರಬೇಕು ಏನಾದರೂ ಅಂತ ಯೋಚನೆ ಮಾಡ್ತಾ ಇದ್ರಾ?
ಏನು ಇರಬೇಕು. ಬಟ್ I am sorry, ನಾನು ಚೆನ್ನಾಗಿ ಮಾಡಿದೆ, ಬಟ್ ಒಂದಷ್ಟು ನನಗೆ ತುಂಬ ಮರ್ತೋಗ್ಬಿಟ್ಟಿತ್ತು.
ಇಲ್ಲ, ಎಲ್ಲ ಆಲ್ಮೋಸ್ಟ್ ಹೇಳಿದ್ರಿ ಅನ್ಸುತ್ತೆ.
ಯಾ,
ಹೇಗನ್ಸ್ತು ಫನ್ ಅಂಡ್ ಮಸ್ತಿ?
ತುಂಬ ಚೆನ್ನಾಗಿ ಅನ್ನಿಸ್ತು. ಒಂದಷ್ಟು ನಾವು ಸೀರಿಯಸ್ ಆಗಿ ಎಲ್ಲ ಥರ ಮಾತಾಡಿ ಲಾಸ್ಟಲ್ಲಿ ಫನ್ ಸೆಗ್ಮೆಂಟ್ ತುಂಬ ಖುಷಿ ಕೊಡ್ತು.
Okay, so thank you so much. And ನಮ್ಮ Kannada Mojo three sixty ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇದೆ.
Thank you, thank you so much.